ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಯಕ್ಷನಿಂದ ಉತ್ತಮನ ವಧೆ, ಧ್ರುವನು ಯಕ್ಷರೊಡನೆ ಯುದ್ಧ ಮಾಡಿದುದು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಪ್ರಜಾಪತೇರ್ದುಹಿತರಂ ಶಿಶುಮಾರಸ್ಯ ಧ್ರುವಃ ಉಪಯೇಮೇ ಭ್ರಮಿಂ ನಾಮ ತತ್ಸುತೌ ಕಲ್ಪವತ್ಸರೌ. ಎಲೈ ವಿದುರನೆ, ಧ್ರುವನು ಶಿಶುಮಾರನೆಂಬ ಪ್ರಜಾಪತಿಯ ಪುತ್ರಿಯಾದ ಭ್ರಮಿ ಎಂಬುವಳನ್ನು ವಿವಾಹ ಮಾಡಿಕೊಂಡು ಆಕೆಯಲ್ಲಿ ಕಲ್ಪ ಮತ್ತು ವತ್ಸರ ಎಂಬ ಇಬ್ಬರು ಪುತ್ರರನ್ನು ಪಡೆದನು. ಹಾಗೆಯೇ ಆ ಮಹಾಬಲಶಾಲಿಯಾದ ಧ್ರುವನು ತನ್ನ ಮತ್ತೊಬ್ಬಳು ಭಾರ್ಯೆಯಾಗಿದ್ದ ವಾಯುಪುತ್ರಿಯಾದ ಇಳಾದೇವಿಯಲ್ಲಿ ಉತ್ಕಲನೆಂಬ ಪುತ್ರನನ್ನು ಮತ್ತು ಒಂದು ಕನ್ಯಾರತ್ನವನ್ನು ಪಡೆದನು. ಉತ್ತಮ ಕುಮಾರನು ವಿವಾಹವಾಗುವುದಕ್ಕೆ ಮೊದಲೇ ಒಮ್ಮೆ ಬೇಟೆಯಾಡುತ್ತಿದ್ದಾಗ ಹಿಮಾಲಯ ಪರ್ವತದ ಮೇಲೆ ಒಬ್ಬ ಮಹಾಬಲಶಾಲಿಯಾದ ಯಕ್ಷನು ಆತನನ್ನು ಕೊಂದು ಹಾಕಿದನು. ಆತನ ತಾಯಿಯಾದ ಸುರುಚಿಯು ಮರಣದಲ್ಲಿ ಆತನನ್ನು ಹಿಂಬಾಲಿಸಿದಳು. ತನ್ನ ತಮ್ಮನು ಯಕ್ಷನಿಂದ ಸಾಯಿಸಲ್ಪಟ್ಟನೆಂಬ ಸಮಾಚಾರವನ್ನು ಕೇಳಿದೊಡನೆಯೇ ಧ್ರುವನಿಗೆ ಸಹಿಸಲಾರದ ಕ್ರೋಧವೂ ಶೋಕವೂ ಆತುರವೂ ಉಕ್ಕೇರಿ ಬಂದವು. ಆತನು ವಿಜಯ ರಥವನ್ನು ಏರಿ ಯಕ್ಷರ ನೆಲೆಯಾದ ಅಲಕಾವತಿಗೆ ಪ್ರಯಾಣ ಬೆಳೆಸಿದನು. ಉತ್ತರ ದಿಕ್ಕಿಗೆ ಹೋಗಿ ಆತನು ಹಿಮಾಲಯದ ತಪ್ಪಲಿನಲ್ಲಿ ಯಕ್ಷರಿಂದ ತುಂಬಿದ್ದ ಕುಬೇರನ ರಾಜಧಾನಿಯನ್ನು ಕಂಡನು. ಅಲ್ಲಿ ರುದ್ರದೇವರ ಅನುಚರರಾದ ಅನೇಕ ಭೂತ ಪ್ರೇತ ಪಿಶಾಚಿಗಳು ವಾಸವಾಗಿದ್ದವು. ಅಲ್ಲಿಗೆ ತಲುಪಿ ಆ ಮಹಾಬಾಹುವಾದ ಧ್ರುವನು ಹತ್ತು ದಿಕ್ಕುಗಳಲ್ಲಿಯೂ ತುಂಬಿ ಮೊಳಗುವಂತೆ ಶಂಖ ಘೋಷವನ್ನು ಮಾಡಿದನು. ಆ ಧ್ವನಿಯನ್ನು ಕೇಳಿ ಯಕ್ಷಪುತ್ರಿಯರಿಗೆ ಮಿತಿಮೀರಿದ ಗಾಬರಿಯುಂಟಾಗಿ ಅವರ ಕಣ್ಣುಗಳು ಭಯದಿಂದ ಕಾತರಗೊಂಡವು. ಮಹಾಬಲಶಾಲಿಗಳಾದ ಯಕ್ಷವೀರರು ಆ ಶಂಖನಾದವನ್ನು ಸಹಿಸಲಾರದೆ ಕ್ರೋಧೋದ್ದೀಪಿತರಾಗಿ ಬಗೆ ಬಗೆಯ ಅಸ್ತ್ರಶಸ್ತ್ರಗಳನ್ನು ಹಿಡಿದುಕೊಂಡು ನಗರಿಯಿಂದ ಹೊರಗೆ ಬಂದು ಧ್ರುವನನ್ನು ಮುತ್ತಿದರು. ಮಹಾರಥಿಯಾದ ಧ್ರುವನು ಶ್ರೇಷ್ಠತಮನಾದ ಬಿಲ್ಗಾರನಾಗಿದ್ದನು. ಆತನು ಒಟ್ಟಿಗೆ ಬಾಣಪ್ರಯೋಗ ಮಾಡಿ ಆ ಯಕ್ಷರಲ್ಲಿ ಒಬ್ಬೊಬ್ಬರನ್ನು ಮೂರು ಮೂರು ಬಾಣಗಳಿಂದ ಹೊಡೆದನು. ತಮ್ಮಲ್ಲಿ ಪ್ರತಿಯೊಬ್ಬರ ತಲೆಯ ಮೇಲೂ ಮೂರು ಮೂರು ಬಾಣಗಳು ನೆಟ್ಟುಕೊಂಡಿರುವುದನ್ನು ಕಂಡು ತಾವು ಖಂಡಿತವಾಗಿಯೂ ಸೋತು ಹೋಗುವುದಾಗಿ ದೃಢಪಟ್ಟು ಅವರೆಲ್ಲರೂ ಧ್ರುವನ ಅದ್ಭುತವಾದ ಪರಾಕ್ರಮವನ್ನು ಪ್ರಶಂಸೆ ಮಾಡತೊಡಗಿದರು. ಅನಂತರ ಸರ್ಪವು ಮತ್ತೊಬ್ಬರು ತನ್ನನ್ನು ತುಳಿದರೆ ಸಹಿಸದೆ ಕೆರಳುವಂತೆ ಅವರು ಧ್ರುವನ ಪರಾಕ್ರಮವನ್ನು ಸಹಿಸಲಾರದೆ ಕೋಪದಿಂದ ಕೆರಳಿ ಅವನ ಬಾಣಗಳಿಗೆ ಉತ್ತರವಾಗಿ ಆತನು ಬಿಟ್ಟುದಕ್ಕೆ ಎರಡರಷ್ಟು ಬಾಣಗಳನ್ನು ಒಟ್ಟಿಗೆ ಪ್ರಯೋಗಿಸಿಬಿಟ್ಟರು. ಅಲ್ಲಿದ್ದ ಒಂದು ಲಕ್ಷದ ಮೂವತ್ತು ಸಾವಿರ ಮಂದಿಯು ಒಟ್ಟಿಗೆ ಬಾಣಪ್ರಯೋಗ ಮಾಡಿದರು. ಧ್ರುವನ ಮೇಲೆ ಸೇಡು ತೀರಿಸಿಕೊಳ್ಳಲು ಅವರು ಅತ್ಯಂತ ಕ್ರುದ್ಧರಾಗಿ ರಥ ಮತ್ತು ಸಾರಥಿ ಸಮೇತನಾದ ಆತನ ಮೇಲೆ ಪರಿಘ, ಖಡ್ಗ, ಪ್ರಾಸ, ತ್ರಿಶೂಲ, ಪರಶು, ಶಕ್ತಿ, ರುಷ್ಟಿ, ಭುಷುಂಡಿ ಮತ್ತು ಚಿತ್ರ ವಿಚಿತ್ರವಾದ ಹದ್ದಿನ ರೆಕ್ಕೆಗಳುಳ್ಳ ಬಾಣಗಳ ಮಳೆಯನ್ನೇ ಕರೆದರು. ಭಯಂಕರವಾದ ಬಾಣಗಳ ಮಳೆಯಲ್ಲಿ ಧ್ರುವನು ಪೂರ್ಣವಾಗಿ ಮುಚ್ಚಿಹೋದನು.
ದೊಡ್ಡದಾಗಿ ಮಳೆ ಬಿದ್ದಾಗ ಪರ್ವತವು ಕಾಣಿಸದೆ ಹೋಗುವಂತೆ ಆ ಬಾಣದ ವರ್ಷದ ಫಲವಾಗಿ ಧ್ರುವನು ಕಾಣ ಕಣ್ಣಿಗೆ ಕಾಣದಾದನು. ಆಗ ಆಕಾಶದಲ್ಲಿದ್ದು ಆ ದೃಶ್ಯವನ್ನು ನೋಡುತ್ತಿದ್ದ ಸಿದ್ಧಗಣಗಳೆಲ್ಲರೂ ಹಾ ಹಾ, ಈ ಮನುವಂಶದ ಸೂರ್ಯನು ಯಕ್ಷಸೇನೆ ಎಂಬ ಸಮುದ್ರದಲ್ಲಿ ಮುಳುಗಿ ಅಸ್ತಂಗತನಾಗಿ ಬಿಟ್ಟನಲ್ಲ ಎಂದು ಗೋಳಾಡತೊಡಗಿದರು. ಯಕ್ಷರು ತಮ್ಮ ವಿಜಯವನ್ನು ಘೋಷಿಸುತ್ತಾ ಯುದ್ಧಕ್ಷೇತ್ರದಲ್ಲಿ ಸಿಂಹದಂತೆ ಗರ್ಜಿಸತೊಡಗಿದರು. ಆದರೆ ಈ ನಡುವೆ ಸೂರ್ಯ ಭಗವಂತನು ಮಂಜನ್ನು ಭೇದಿಸಿಕೊಂಡು ಹೊರಬರುವಂತೆ ಧ್ರುವನ ರಥವು ಇದ್ದಕ್ಕಿದ್ದಂತೆ ಹೊರಗೆ ಪ್ರಕಟವಾಗಿ ಬಿಟ್ಟಿತು. ಆ ಧ್ರುವಕುಮಾರನು ತನ್ನ ದಿವ್ಯವಾದ ಧನುಸ್ಸನ್ನು ಠಂಕಾರ ಮಾಡಿ ಶತ್ರುಗಳ ಹೃದಯವನ್ನು ನಡುಗಿಸಿಬಿಟ್ಟನು ಮತ್ತು ಪ್ರಚಂಡವಾದ ಬಾಣಗಳ ಮಳೆಯನ್ನೇ ಕರೆದು ಬಿರುಗಾಳಿಯು ಮೋಡಗಳನ್ನು ಚದುರಿಸಿಬಿಡುವಂತೆ ಅವರ ಅಸ್ತ್ರಶಸ್ತ್ರಗಳನ್ನು ಚದುರಿಸಿಬಿಟ್ಟನು. ಆತನ ಧನುಸ್ಸಿನಿಂದ ಹೊರಬಂದ ತೀಕ್ಷ್ಣವಾದ ಬಾಣಗಳು ಯಕ್ಷ ರಾಕ್ಷಸರ ಕವಚಗಳನ್ನು ಭೇದಿಸಿ ಇಂದ್ರನು ಪ್ರಯೋಗಿಸಿದ ವಜ್ರಗಳು ಪರ್ವತಗಳೊಳಗೆ ನುಗ್ಗುವಂತೆ ಅವರೊಳಗೆ ನುಗ್ಗಿದವು. ಧ್ರುವನ ಬಾಣಗಳಿಂದ ಕತ್ತರಿಸಿ ಹಾಕಲ್ಪಟ್ಟ ಸುಂದರವಾದ ಕುಂಡಲ ಸಹಿತವಾದ ತಲೆಗಳಿಂದಲೂ ಸುವರ್ಣವರ್ಣವಾದ ತಾಳೆ ಮರಕ್ಕೆ ಸದೃಶವಾದ ಮೊಣಕಾಲುಗಳಿಂದಲೂ ಬಳೆಗಳಿಂದ ಭೂಷಿತವಾದ ಬಾಹುಗಳಿಂದಲೂ ಹಾರಗಳು, ತೋಳುಬಂದಿಗಳು, ಕಿರೀಟಗಳು ಮತ್ತು ಬಹುಮೂಲ್ಯವಾದ ರುಮಾಲುಗಳಿಂದಲೂ ನಿಬಿಡವಾಗಿ ವೀರರಿಗೆ ರಮಣೀಯವಾದ ಆ ಯುದ್ಧಭೂಮಿಯು ಅತ್ಯಂತ ರಮಣೀಯವಾಗಿ ಕಾಣುತ್ತಿತ್ತು. ಅಳಿದುಳಿದ ಯಕ್ಷರು ಕ್ಷತ್ರಿಯ ಶ್ರೇಷ್ಠನಾದ ಧ್ರುವನ ಬಾಣಗಳಿಂದ ಸಾಮಾನ್ಯವಾಗಿ ತಮ್ಮ ಅಂಗಗಳೆಲ್ಲ ಚಿನ್ನ ಭಿನ್ನವಾಗಿ ಬಿಟ್ಟಿದ್ದರಿಂದ ಸಿಂಹದೊಡನೆ ಸೆಣಸಿ ಸೋತ ಗಜರಾಜನಂತೆ ಭಯಗ್ರಸ್ತರಾಗಿ ಯುದ್ಧರಂಗದಿಂದ ಪಲಾಯನ ಮಾಡಿಬಿಟ್ಟರು. ಆ ವಿಸ್ತಾರವಾದ ರಣಭೂಮಿಯಲ್ಲಿ ಅಸ್ತ್ರಶಸ್ತ್ರಗಳನ್ನು ಹಿಡಿದಿದ್ದ ಶತ್ರುಗಳಲ್ಲಿ ಒಂದು ಪಿಳ್ಳೆಯೂ ಕಾಣದಿರಲು ನರಶ್ರೇಷ್ಠನಾದ ಧ್ರುವನಿಗೆ ಅಲಕಾಪುರಿಯನ್ನು ನೋಡಬೇಕೆಂಬ ಇಷ್ಟವೇನೋ ಉಂಟಾಯಿತು. ಆದರೆ ಆತನು ಪುರದ ಒಳಕ್ಕೆ ಹೋಗಲಿಲ್ಲ. ಈ ಮಾಯಾವಿಗಳು ಏನು ಮಾಡಬಯಸುತ್ತಾರೋ ಎಂಬುದು ಮನುಷ್ಯರಿಗೆ ತಿಳಿಯುವುದಿಲ್ಲ ಎಂದು ಸಾರಥಿಗೆ ಹೇಳಿ ಆತನು ಆ ವಿಚಿತ್ರವಾದ ರಥದಲ್ಲಿಯೇ ಕುಳಿತುಕೊಂಡು ಶತ್ರುಗಳು ಹೊಸದಾಗಿ ಆಕ್ರಮಣ ಮಾಡಬಹುದು ಎಂಬ ಆಶಂಕೆಯಿಂದ ಸಾವಧಾನವಾಗಿಯೇ ಇದ್ದನು. ಅಷ್ಟರಲ್ಲಿಯೇ ಆತನಿಗೆ ಸಮುದ್ರದ ಭೋರ್ಗರೆತವನ್ನು ಹೋಲುವ ಭಯಂಕರವಾದ ಶಬ್ದವು ಕೇಳಿಬರತೊಡಗಿತು. ಎಲ್ಲ ದಿಕ್ಕುಗಳಲ್ಲಿಯೂ ಬಿರುಗಾಳಿಯು ಬೀಸತೊಡಗಿ ಧೂಳು ತುಂಬಿಕೊಂಡಿತು. ಎಲೆ ಅನಘನಾದ ವಿಧುರನೇ, ಕ್ಷಣಕಾಲದಲ್ಲಿಯೇ ಇಡೀ ಆಕಾ ಇಡೀ ಆಕಾಶದಲ್ಲಿ ಮೋಡಗಳ ಸಾಲುಗಳು ತುಂಬಿಕೊಂಡವು. ಎಲ್ಲೆಡೆಗಳಲ್ಲಿಯೂ ಭಯಂಕರವಾದ ಬರಸಿಡಿಲುಗಳೊಡನೆ ಮಿಂಚುಗಳು ಥಳಥಳಿಸತೊಡಗಿದವು. ಮೋಡಗಳಿಂದ ರಕ್ತ, ಮಾಂಸ, ಕೀವು, ಮಲ, ಮೂತ್ರ, ಕೊಬ್ಬುಗಳು ಮಳೆಯಂತೆ ಸುರಿಯತೊಡಗಿದವು. ತಲೆಯಿಲ್ಲದ ದೇಹಗಳು ಮುಗಿಲಿನಿಂದ ತೊಪ ತೊಪನೆ ಬೀಳತೊಡಗಿದವು. ಮತ್ತೆ ಆಕಾಶದಲ್ಲಿ ಒಂದು ಪರ್ವತವು ಕಾಣಿಸಿಕೊಂಡಿತು. ಎಲ್ಲ ದಿಕ್ಕುಗಳಿಂದಲೂ ಕಲ್ಲು ಕವಣೆಗಳ ಮಳೆ ಸುರಿಯತೊಡಗಿತು. ಗದೆಗಳು, ಪರಿಘಗಳು, ಕತ್ತಿಗಳು, ಒನಕೆಗಳೇ ಮುಂತಾದ ಆಯುಧಗಳು ಬೀಳತೊಡಗಿದವು.
ಸಾವಿರಾರು ಸರ್ಪಗಳು ಸಿಡಿಲಿನಂತೆ ನಿಟ್ಟು ನಿಟ್ಟುಸಿರು ಬಿಡುತ್ತಾ ಬುಸುಗುಟ್ಟುತ್ತಾ ರೋಷಪೂರ್ಣವಾದ ಕಣ್ಣುಗಳಿಂದ ಕೆಂಡಗಳನ್ನು ಕಾರುತ್ತಿರುವುದು ಕಾಣಿಸಿತು. ಮದಿಸಿದ ಆನೆಗಳು, ಸಿಂಹಗಳು, ಹುಲಿಗಳು ಹಿಂಡು ಹಿಂಡಾಗಿ ಓಡೋಡಿ ಬರುತ್ತಿರುವುದು ಗೋಚರಿಸಿತು. ಸಮುದ್ರಗಳು ಪ್ರಳಯ ಕಾಲದಲ್ಲಿ ಹೇಗೋ ಹಾಗೆ ಭೀಕರವಾದ ಭೀಕರವಾಗಿ ಭೋರ್ಗರೆಯುತ್ತಾ ಮುಗಿಲೆತ್ತರದ ಅಲೆಗಳಿಂದ ಎಲ್ಲ ಕಡೆಗಳಿಂದಲೂ ಭೂಮಿಯನ್ನು ಮುಳುಗಿಸುತ್ತಾ ಬರುತ್ತಿರುವುದು ಕಾಣಿಸಿತು. ಕ್ರೂರಿಗಳಾದ ಅಸುರರು ತಮ್ಮ ಮಾಯೆಗಳಿಂದ ಹೇಡಿಗಳನ್ನು ಹೆದರಿಕೆಯಿಂದ ನಡುಗಿಸುವಂತಹ ಇನ್ನೂ ಹಲವಾರು ಉತ್ಪಾತಗಳನ್ನು ತೋರಿಸಿದರು. ಧ್ರುವನ ಮೇಲೆ ಅಸುರರು ದುಸ್ತರವಾದ ಮಾಯೆಯನ್ನು ಸೃಷ್ಟಿಸುತ್ತಿದ್ದಾರೆ ಎಂಬುದನ್ನು ಕೇಳಿ ಮುನಿ ಮಹರ್ಷಿಗಳು ಅಲ್ಲಿಗೆ ಬಂದು ಆತನಿಗೆ ಮಂಗಳವನ್ನು ಹಾರೈಸುತ್ತಾ, ಔತ್ತಾನಪಾದೇ ಭಗವಾಂ ಸ್ತವ ಶಾರಂಗ ಧನ್ವಾ ದೇವಕ್ಷೀಣೋ ತ್ವವನಹಾರ್ತಾರ್ ದೇವಕ್ಷೀಣೋತ್ವವನತಾರ್ತಿ ಹರೋ ವಿಪಕ್ಷಾಂ ಯನ್ನಾಮ ಧ್ಯೇಯಮಭಿಧಾಯ ನಿಶಮ್ಯ ಚಾದ್ಧ ಲೋಕೋಂಚಸ ತರತಿ ದುಸ್ತರ ಮಂಗ ಮೃತ್ಯುಂ. ಉತ್ತಾನಪಾದನ ಸುಪುತ್ರನೇ, ಧ್ರುವ ಸಾರ್ವಭೌಮ, ಹೆದರಬೇಡ. ಶರಣಾಗತರ ಭಯವನ್ನು ಭಂಜಿಸುವ, ಅಂದರೆ ಶರಣಾಗತರ ಭಯವನ್ನು ಹೋಗಲಾಡಿಸುವ ಭಗವಂತನಾದ ನಾರಾಯಣನು ನಿನ್ನ ಶತ್ರುವನ್ನು ಸಂಹರಿಸಿ ಬಿಡುವನು, ನಿನಗೆ ಜಯವನ್ನು ದೊರಕಿಸಿಕೊಡುವನು. ಶ್ರೀ ಭಗವಂತನ ದಿವ್ಯ ನಾಮಧೇಯವನ್ನು ಕೇಳಿದರೂ ಸಾಕು, ಕೀರ್ತನೆ ಮಾಡಿದರೂ ಸಾಕು, ಮನುಷ್ಯನು ದಾಟಲು ಕಷ್ಟವಾದ ಮೃತ್ಯುವನ್ನು ಶೀಘ್ರವಾಗಿ ಆಯಾಸವಿಲ್ಲದೆ ದಾಟಿಬಿಡುವನು ಎಂದು ಆಶೀರ್ವಾದ ಮಾಡಿದರು ಎಂಬಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಹತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.